Adhya newsನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಚನ್ನಗಿರಿ ತುಮಕೋಸ್ನ ಚುನಾವಣೆಯು ಫೆಬ್ರವರಿ ಒಂಬತ್ತರಂದು ನಡೆದಿದ್ದು, ಫಲಿತಾಂಶವನ್ನು ನ್ಯಾಯಾಲಯದ ಆದೇಶದ ಮೇರೆಗೆ ತಡೆ ಹಿಡಿಯಲಾಗಿತ್ತು. ಆದರೆ ನ್ಯಾಯಾಲಯವು ಇಂದು ಫಲಿತಾಂಶವನ್ನು ಪ್ರಕಟಣೆ ಮಾಡುವಂತೆ ಆದೇಶವನ್ನು ಹೊರಡಿಸಿದ್ದು, ಚುನಾವಣಾಧಿಕಾರಿಯಾದ ಮಂಜುಳಾ ಸೋಮವಾರ ತುಮಕೋಸ್ನ ಸಭಾಂಗಣದಲ್ಲಿ ಚುನಾವಣಾ ಫಲಿತಾಂಶವನ್ನು ಪ್ರಕಟ ಮಾಡಿದ್ದು, ಮುಂದಿನ ಅಧ್ಯಕ್ಷರ ಆಯ್ಕೆ ಪ್ರಕ್ರಿಯೆಯನ್ನು ಮಾರ್ಚ್ ಹತ್ತೊಂಬತ್ತರಂದು ನಡೆಸಿಕೊಡುವುದಾಗಿ ಘೋಷಣೆ ಮಾಡಿದರು. ನಂತರ ಮಾತನಾಡಿ, ತುಮಕೋಸ್ನ ಚುನಾವಣೆಗೆ ಒಟ್ಟು ಮೂವತ್ತ್ಮೂರು ಜನ ಅಭ್ಯರ್ಥಿಗಳು ಸ್ಪರ್ಧೆ ಮಾಡಿದ್ದು, ಐವತ್ಮೂರು ಬೂತ್ಗಳಲ್ಲಿ ಮತದಾನ ನಡೆದಿದೆ. ನ್ಯಾಯಾಲಯದ ನಿರ್ದೇಶನದಂತೆ ಮತದಾನ ಮತ್ತು ಮತ ಎಣಿಕೆ ಕಾರ್ಯಕ್ರಮವನ್ನು ಅಂದೇ ಮುಗಿಸಲಾಗಿತ್ತು. ಆದರೆ ಅಧಿಕೃತವಾದ ಫಲಿತಾಂಶವನ್ನು ತಡೆ ಹಿಡಿಯಲಾಗಿದ್ದು, ಇಂದು ಫಲಿತಾಂಶ ಪ್ರಕಟ ಮಾಡಲಾಗುತ್ತಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ತುಮಕೋಸ್ನ ಭಾವಿ ಅಧ್ಯಕ್ಷರಾಗಿರುವ ಎಚ್ ಎಸ್ ಶಿವಕುಮಾರ್ ಹಾಗೆಯೇ ಅವರ ತಂಡದ ನಿರ್ದೇಶಕರುಗಳು ಹಾಗೆಯೇ ಅವರ ಅಭಿಮಾನಿ ಬಳಗದವರು ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಬಿ ಚನ್ನಬಸಪ್ಪ ಆರು ಸಾವಿರದ ಐನೂರ ಒಂದು, ಚಂದ್ರಶೇಖರಪ್ಪ ಎ ಎಂ ನಾಲ್ಕು ಸಾವಿರದ ಇಪ್ಪತ್ತು, ಚಂದ್ರಹಾಸ್ ಬಿ ಐನೂರ ಎಂಬತ್ತೇಳು, ದೇವರಾಜ ಎಂ ಸಿ ನಾಲ್ಕು ಸಾವಿರದ ಆರುನೂರ ಅರವತ್ತೊಂದು, ನಾಗರಾಜ ಬಿ ಮೂರು ಸಾವಿರದ ಆರುನೂರ ನಲವತ್ತು, ಪಾರ್ವತಮ್ಮ ಆರ್ ನಾಲ್ಕು ಸಾವಿರದ ಮುನ್ನೂರ ಎಂಬತ್ತ್ಮೂರು, ಪ್ರಭುಲಿಂಗಪ್ಪ ಕೆ ಎನ್ ಆರು ಸಾವಿರದ ಆರುನೂರ ಅರವತ್ತೊಂಬತ್ತು, ಪ್ರೇಮ ಜಿ ಆರ್ ನಾಲ್ಕು ಸಾವಿರದ ಮುನ್ನೂರ ನಲವತ್ತಾರು, ಬಸವರಾಜ ಬಿ ಎಸ್ ಆರು ಸಾವಿರದ ಇನ್ನೂರ ಒಂದು, ಕೆ ಜಿ ಮರಳಸಿದ್ದಪ್ಪ ನಾಲ್ಕು ಸಾವಿರದ ನೂರ ಇಪ್ಪತ್ತೆಂಟು, ಸಿ ಮಲ್ಲಪ್ಪ ಮೂರು ಸಾವಿರದ ಎಂಟುನೂರ ಹದಿನಾಲ್ಕು, ಮಂಜಪ್ಪ ಟಿ ಮೂರು ಸಾವಿರದ ಒಂಬೈನೂರ ಐವತ್ತೆರಡು, ಎಂ ಎಂ ಮಂಜುನಾಥ ಎಂಟುನೂರ ಮೂವತ್ತ್ಮೂರು, ಎಚ್ ಎಸ್ ಮಂಜುನಾಥ ಆರು ಸಾವಿರದ ಒಂಬೈನೂರ ತೊಂಬತ್ತೆರಡು, ಎಂ ಮಂಜುನಾಥ್ ಆರು ಸಾವಿರದ ಆರುನೂರ ತೊಂಬತ್ತೊಂಬತ್ತು, ಮೀನಾಕ್ಷಿ ಆರು ಸಾವಿರದ ಐನೂರ ಐವತ್ತೇಳು, ರಘು ಎಸ್ ನಾಯಕ ಐದು ಸಾವಿರದ ಎಂಟುನೂರ ಅರವತ್ನಾಲ್ಕು, ರವಿ ಆರ್ ಎಂ ಐದು ಸಾವಿರದ ನಾನ್ನೂರ ಎಪ್ಪತ್ತೆರಡು, ರಾಜು ಟಿ ವಿ ಆರು ಸಾವಿರದ ಒಂಬೈನೂರ ಐದು, ಲಿಂಗರಾಜ ಕೆ ಒ ಮೂರು ಸಾವಿರದ ಏಳ್ನೂರ ಎಂಬತ್ತು, ಲೋಕೇಶ್ವರ ಮಾಡಾಳು ಆರು ಸಾವಿರದ ನೂರ ಎಂಬತ್ತಾರು, ವಿಜಯಕುಮಾರ ಕೆ ಬಿ ಆರು ಸಾವಿರದ ಒಂಬೈನೂರ ಅರವತ್ತೈದು, ಎಚ್ ಎಸ್ ಶಿವಕುಮಾರ್ ಗೊಪ್ಪೇನಹಳ್ಳಿ ಏಳು ಸಾವಿರದ ಐನೂರ ಎಂಟು, ಜಿ ಆರ್ ಶಿವಕುಮಾರ್ ಆರು ಸಾವಿರದ ಆರುನೂರ ಅರವತ್ತೊಂಬತ್ತು, ಎಚ್ ಎಸ್ ಶಿವಕುಮಾರ್ ಸಾವಿರದ ನೂರ ಇಪ್ಪತ್ತೆಂಟು,
ಇನ್ನೊಂದು ಎಚ್ ಎಸ್ ಐತಿ.
ಜೆ ಎಸ್ ಶಿವಮೂರ್ತಿ ಅಲ್ರಿ.
ಮೂರು ಮೂರು ಹಾಕಿದಾರೆ.
ಕನ್ಫ್ಯೂಸ್ ಆಗಲಿ ಅಂತ ಮಾಡಿದ್ದಾರೆ.
ಜೆ ಶಿವಮೂರ್ತಿ ಮೂರು ಸಾವಿರದ ಏಳ್ನೂರ ಹದಿನೈದು, ಶೋಭಾ ಎಲ್ ವಿ ಆರು ಸಾವಿರದ ಮುನ್ನೂರ ಅರವತ್ತೊಂದು. ಎಷ್ಟು?
ನಿನ್ನೆ ಹೇಳ್ಬೇಕಿತ್ತು. ಅಲ್ಲ, ನಿನ್ನೆ ಹೇಳ್ಬೇಕಿತ್ತು ಲೇಡೀಸ್ ಮಹಿಳಾ ದಿನಾಚರಣೆ.
ಮಹಿಳಾ
ಮೀನಾಕ್ಷಿ ಮೀನಾಕ್ಷಿ ಅವರು ಆರು ಸಾವಿರದ ಐನೂರ ಐವತ್ತೇಳು. ಆಮೇಲೆ ಶೋಭಾ ಎಲ್ ವಿ ಇವರು ಆರು ಸಾವಿರದ ಮುನ್ನೂರ ಅರವತ್ತೊಂದು. ಇವರಿಬ್ರು ಆಯ್ಕೆ ಆಗಿದೆ. ಹಿಂದುಳಿದ ವರ್ಗ ಬಿ ಕೆ ಜಿ ಓಂಕಾರಮೂರ್ತಿ ಅವರು ಆರು ಸಾವಿರದ ಒಂಬೈನೂರ ಎಪ್ಪತ್ತೆರಡು. ಹಿಂದುಳಿದ ವರ್ಗ ಎ ಬಿ ಚನ್ನಬಸಪ್ಪ ಆರು ಸಾವಿರದ ಐನೂರ ಒಂದು.
ಇಲ್ಲ.
ಆರು ಸಾವಿರ. ಹ್ಞೂ, ಅಲ್ಲ ಅಲ್ಲ, ಒಂದು ಕಡೆ ನೋಡಿದ್ ನಾವು.
ಪರಿಶಿಷ್ಟ ಪಂಗಡ ಲೋಕೇಶ್ವರ ಮಾಡಾಳು ಆರು ಸಾವಿರದ ನೂರ ಎಂಬತ್ತಾರು.
ಆರು ಪ್ಲಸ್ ಎರಡು, ಆರು ಪ್ಲಸ್ ಎರಡು ಅಲ್ಲ, ನಾಲ್ಕು ಪ್ಲಸ್ ಎರಡು.
ಹ್ಞೂ.
ಪರಿಶಿಷ್ಟ ಜಾತಿ ರಘು ಎಸ್ ನಾಯ್ಕ ಐದು ಸಾವಿರದ ಎಂಟುನೂರ ಅರವತ್ನಾಲ್ಕು. ಸಾಮಾನ್ಯ ಮೊದಲನೇ ಮೊದಲನೇ ಸ್ಥಾನದಲ್ಲಿ ಎಚ್ ಎಸ್ ಶಿವಕುಮಾರ್ ಗೊಪ್ಪೇನಹಳ್ಳಿ. ಎರಡನೇದಾಗಿ ಗಂಗಾಧರಪ್ಪ ಎಂ ಎನ್ ಏಳು ಸಾವಿರದ ಮುನ್ನೂರ ಅರವತ್ತೆರಡು. ವಿಜಯಕುಮಾರ್ ಜಿ ಬಿ ಇವರು ಆರು ಸಾವಿರದ ಒಂಬೈನೂರ ಅರವತ್ತೈದು. ನಾಲ್ಕನೇದಾಗಿ ರಾಜು ಟಿ ವಿ ಆರು ಸಾವಿರದ ಒಂಬೈನೂರ ಐದು. ಎಚ್ ಎಸ್ ಮಂಜುನಾಥ ಇವರು ಐದನೇ ಸ್ಥಾನ ಆರು ಸಾವಿರದ ಏಳ್ನೂರ ತೊಂಬತ್ತೇಳು.
ಅವರೇ ಕೊಟ್ಟೆ
ಇಲ್ಲ, ಏನೋ ಡಿಫ್ರೆನ್ಸ್ ಆಯ್ತಲ್ಲ ಮೇಡಮ್.
ಡಿಫ್ರೆನ್ಸ್ ಮಾಡಿ ಹೇಳಿ.
ಆರು ಸಾವಿರದ ಆರುನೂರ ತೊಂಬತ್ತೊಂಬತ್ತು ಆರನೇ ಪ್ಲೇಸು. ಏಳನೇದು ಪ್ರಭುಲಿಂಗಪ್ಪ ಕೆ ಎನ್ ಆರು ಸಾವಿರದ ಆರುನೂರ ಅರವತ್ತೊಂಬತ್ತು. ಎಂಟು ಜಿ ಆರ್ ಶಿವಕುಮಾರ್ ಇವರು ಆರು ಸಾವಿರದ ಆರುನೂರ ಅರವತ್ತೊಂಬತ್ತು. ಒಂಬತ್ತನೇದು ಕೊನೆಯದಾಗಿ ಬಸವರಾಜ ಎಸ್ ಬಿ ಎಸ್ ಇವರು ಆರು ಸಾವಿರದ ಇನ್ನೂರ ಒಂದು.
ಇಬ್ಬರು ಒಂದೇ ಓಟು, ಇಬ್ಬರು ಹೆಸರು ಮೇಲೆ ಫಸ್ಟ್ ಇದೆಲ್ಲ ಹೇಳಿದಾರೆ ಅಷ್ಟೇ. ಇಬ್ಬರು ಒಂದು ಓಟು ಕಮ್ಮಿ ಇಲ್ಲ ಅಲ್ಲಿ.
ಇಷ್ಟು ಜನ ಎಲ್ಲರೂ ಆಯ್ಕೆ ಆಗಿದ್ದಾರೆ.
Thank you madam.
ರಿಸಲ್ಟ್ ಶೀಟನ್ನು ನಾನು ಒಂದು ಸ್ವಲ್ಪ ಟೈಪ್ ಮಾಡಿ ಕೊಟ್ಟು ಹೋಗ್ತೀನಿ ಎಲ್ರಿಗೂ.
ಆಯ್ತು.
ಮತ್ತೊಮ್ಮೆ ನಾನು ನನ್ನ.
ಫೆಬ್ರವರಿ ಒಂಬತ್ತನೇ ತಾರೀಕು ಎಲೆಕ್ಷನ್ನು ನಡೆದಿದೆ. ಕೆಲವು ನಾನ್ ಎಲಿಜಿಬಲ್ ವೋಟರ್ಸ್ಗಳನ್ನ ಕೋರ್ಟಿಂದ ತಂದಿದ್ರಿಂದ, ಅವ್ರಿಗೆ ವೋಟಿಂಗ್ ಪವರ್ ತಂದಿದ್ರಿಂದನ ರಿಸಲ್ಟ್ ಅನೌನ್ಸ್ ಮಾಡೋದು ಲೇಟ್ ಆಗಿತ್ತು. ಇವತ್ತು ಮಂಜುಳಾ ಮೇಡಮ್ ಅವರು ರಿಸಲ್ಟ್ನ ಅನೌನ್ಸ್ ಮಾಡಿದ್ದಾರೆ ಕೋರ್ಟಿಂದ ಆರ್ಡರ್ ಬಂದ ನಂತರ. ನಮ್ಮ ಟೀಮಲ್ಲಿ ಏನು ನಿಂತಿದ್ವೋ ಹದಿನೈದು ಜನ ಕೂಡ ಗೆದ್ದಿದ್ದೀವಿ. ಅದಕ್ಕೆ ಎಲೆಕ್ಷನ್ನ ತುಂಬ ಚೆನ್ನಾಗಿ ನಡೆಸ್ಕೊಟ್ಟಂಥ ನಮ್ಮ ಆರು ಆದಂಥ ಮೇಡಮ್ ಮಂಜುಳಾ ಅವ್ರಿಗೆ ಮತ್ತು ಅವರ ಸಹೋದ್ಯೋಗಿಗಳು, ಕೆಲ ಸಹಕರಿಸಿದ ಎಲ್ಲ ತುಮಕೋಸ್ ನೌಕರ ವರ್ಗದವರು, ಪೊಲೀಸ್ ಸಿಬ್ಬಂದಿಯವರು, ಪತ್ರಕರ್ತರು ಎಲ್ಲರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತೇನೆ. ಧನ್ಯವಾದಗಳು.
ಬುಧವಾರ ಇಡ್ತೀನಿ, ಇಲ್ಲ ವೆಂಕಟೇಶ್ ರೆಡ್ಡಿ ವಿಟ್ನೆಸ್. ಸೆವೆನ್
ಹತ್ತೊಂಬತ್ತಕ್ಕೆ ಅಂತ ಇದಾಗಿದೆ, ನೈನ್ಟೀನ್.
ನೈನ್ಟೀನಾ? ಬುಧವಾರನಾ?
ಫೆಬ್ರವರಿ ಹತ್ತೊಂಬತ್ತಕ್ಕ?
ಹತ್ತೊಂಬತ್ತು ಹತ್ತೊಂಬತ್ತು ಫೆಬ್ರವರಿ ಫೆಬ್ರವರಿಗೆ ಇದೆ.
ಆಗತ್ತ ಇರ್ಲಿ.
ಬುಧವಾರ.
ಎಲ್ಲರಿಗೂ ಆಗ್ತೀನಿ.